ನಮಸ್ಕಾರ ಸ್ನೇಹಿತರೆ, AJ ಎಜುಕೇಷನ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. 2025 ಜನವರಿ 26ರಂದು ಎಷ್ಟನೆಯ ಗಣರಾಜ್ಯೋತ್ಸವ ಆಚರಿಸಲಾಯಿತು? ಆಪ್ಷನ್ಸ್: 70ನೆಯ, 65ನೆಯ, 58ನೆಯ, 76ನೆಯ. ಸರಿಯಾದ ಉತ್ತರ 76ನೆಯ. ಸರ್ ಎಂ ವಿಶ್ವೇಶ್ವರಯ್ಯನವರಿಗೆ ಭಾರತ ರತ್ನ ಯಾವಾಗ ದೊರಕಿತು? ಆಪ್ಷನ್ಸ್: 1940, 1955, 1971, 1968. ಸರಿಯಾದ ಉತ್ತರ 1955. ಕರ್ನಾಟಕ ರಾಜ್ಯವನ್ನು ಮೊದಲು ಯಾವ ಹೆಸರಿನಿಂದ ಕರೆಯುತ್ತಿದ್ದರು? ಆಪ್ಷನ್ಸ್: ಮೈಸೂರು ರಾಜ್ಯ, ಬೆಂದಕಾಳೂರು, ಚಿತ್ರದುರ್ಗ, ವಿಜಯನಗರ ಸಾಮ್ರಾಜ್ಯ. ಸರಿಯಾದ ಉತ್ತರ ಮೈಸೂರು ರಾಜ್ಯ. ಒಂದು ಮೀಟರ್ಗೆ ಎಷ್ಟು ಸೆಂಟಿಮೀಟರ್ಗಳು? ಆಪ್ಷನ್ಸ್: 90, 75, 80, 100. ಸರಿಯಾದ ಉತ್ತರ 100 ಸೆಂಟಿಮೀಟರ್ಗಳು. ನಟಿ ಭವ್ಯ ಅವರ ಜಾತಿ ಯಾವುದು? ಆಪ್ಷನ್ಸ್: ತಳವಾರ, ಪತ್ತಾರ, ಕುಂಚಿಟಿಗ, ನೇಕಾರ. ಸರಿಯಾದ ಉತ್ತರ ಪತ್ತಾರ.